ಹೊಸ ವರ್ಷಾಚರಣೆಯನ್ನು ಶಾಂತಿಯುತವಾಗಿ ಮಾಡುವಂತೆ ಬಾಗಲಕೋಟೆಯ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ್ ಅವರು ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ಡಿಸೆಂಬರ್ 30ರಂದು ಸಂಜೆ 6 ಗಂಟೆ ಸಂದರ್ಭದಲ್ಲಿ ಅವರು ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದು, ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಅನೇಕ ಅಪಘಾತ ಪ್ರಕರಣಗಳು ಈ ಹಿಂದೆ ಕೂಡ ನಡೆದಿವೆ. ಹೀಗಾಗಿ ಯಾವುದೇ ರೀತಿಯ ಸಮಸ್ಯೆ ಉಂಟಾಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಂಡು ಸಾರ್ವಜನಿಕರು ಹೊಸ ವರ್ಷಾಚರಣೆಯನ್ನು ಆಚರಣೆ ಮಾಡಬೇಕು ಅಂತ ಹೇಳಿದ್ದಾರೆ. ಕುಡಿದ ಅಮಲಿನಲ್ಲಿ ರಾತ್ರಿ ಹೊತ್ತು ಗಾಡಿಯನ್ನು ಓಡಿಸುವುದು ಹಾಗೂ ಗಲಾಟೆ ಆಗುವುದು, ಈ ರೀತಿ ಪ್ರಕರಣಗಳು ಈ ಹಿಂದೆ ಕೂಡ ಜರುಗಿವೆ. ಹೀಗಾಗಿ ಸಾರ್ವಜನಿಕರು ಎಚ್ಚರಿಕೆಯಿಂದ ಹೊಸ ವರ್ಷಾಚರಣೆ ಮಾಡಬೇಕು ಎಂದು ಅವರು ಮನವಿ ಮಾಡಿದ್ದು, ಇನ್ನು ಈ ಸಂದರ್ಭದಲ್ಲಿ ಅವರು ಅನೇಕ ಸಲಹೆಗಳನ್ನು ನೀಡಿದ್ದು ಮಾತನಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅವರು ನೀಡಿದ ಸಲಹೆಗಳು ಈ ರೀತಿ ಇವೆ.
ಎಲ್ರಿಗೂ ನಮಸ್ಕಾರ. ಶಾಂತವೀರ್, DYSP Jamkhandi. ಆತ್ಮೀಯರೇ, ಇನ್ನು 2025ರ ಜನವರಿ ತಿಂಗಳನ್ನು ಸ್ವಾಗತ ಮಾಡ್ಕೊಳ್ಳೋದಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ಇವತ್ತು ತಾರೀಕು 30ನೇ ತಾರೀಕು. ನಾಳೆ ಮಧ್ಯರಾತ್ರಿ ಪ್ರತಿಯೊಬ್ಬರು ಏನು ಮಾಡ್ತಾರೆ, ಅದನ್ನು ಆಚರಣೆ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿರ್ತೀರಿ. ಆ್ಯಸ್ ಯೂಸ್ವಲ್ ಆಗಿ ಅದು ಸೆಲೆಬ್ರೇಷನ್ ಮಾಡ್ತಾರೆ. ಸುಮಾರು ಕಡೆನೂ ಮಿಡ್ ನೈಟಲ್ಲಿ ಏನು ಮಾಡ್ತಾರೆ, ಒಂದಿಷ್ಟು ಕೇಕನ್ನು ಕಟ್ ಮಾಡೋದ್ರ ಮುಖಾಂತರನೋ, ಸ್ನೇಹಿತರಿಗೆ ಸಿಹಿ ಹಂಚೋದ್ರ ಮುಖಾಂತರನೋ, ಅಥವಾ ಬೇರೆ ಬೇರೆ ಕಲ್ಚರಲ್ ಆಕ್ಟಿವಿಟಿ ಮಾಡೋದ್ರ ಮುಖಾಂತರ 2025ನೇ ವರ್ಷವನ್ನು ಸ್ವಾಗತ ಮಾಡ್ತಕ್ಕಂಥದ್ದನ್ನು ನಾವು ಪ್ರತಿ ವರ್ಷದಂತೆ ಈ 2025ನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ವಿ. ಇದರಲ್ಲಿ ಮಧ್ಯೆ ನಮ್ಮ ಇಲಾಖೆಯಿಂದ ಅಥವಾ ನನ್ನ ಕಡೆಯಿಂದ ಒಂದು ಸಲಹೆ ಏನಂದ್ರೆ ಹೇಳಿದ್ರೆ, ನಾವು ಪ್ರತಿ ವರ್ಷ ನೋಡ್ತಾ ಇದೀವಿ. ನಾವು ಕಳೆದ ವರ್ಷ, ಆಚೆ ವರ್ಷನೂ ಸಹ ಸುಮಾರು ವರ್ಷಗಳಿಂದ ಈ ಮಿಡ್ ನೈಟು 31ನೇ ತಾರೀಕು ಮಿಡ್ ನೈಟ್ ಏನು ಆಚರಣೆ ಮಾಡ್ತದೆ, ಅಂಥ ಟೈಮಲ್ಲಿ ಸುಮಾರು ಕಡೆ ಅನೇಕ ಸಮಸ್ಯೆಗಳಾಗ್ತಿದಾವೆ, ಇಶ್ಯೂಗಳಾಗ್ತಿದಾವೆ. ಅಂದರೆ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಓವರ್ ಡ್ರಿಂಕ್ ಮಾಡಿ ಗಾಡಿಗಳನ್ನು ಓಡಿಸೋದು, ಹೋಗಿ ಎಲ್ಲೋ ಆಕ್ಸಿಡೆಂಟ್ ಆಗಿ ಡೆತ್ ಆಗಿರ್ತಕ್ಕಂಥ ಉದಾಹರಣೆಗಳು, ಆಮೇಲೆ ಕುಡು ನಶೆಯಲ್ಲಿ ಎರಡೆರಡು ಗುಂಪುಗಳ ಮಧ್ಯೆ ಗಲಾಟೆ ಆಗಿರ್ತಕ್ಕಂಥ ಉದಾಹರಣೆಗಳು, ಇದು ಸುಮಾರು ಪ್ರಕರಣಗಳು ಪ್ರತಿ ವರ್ಷವೂ ಈ ಥರ ಘಟನೆಗಳಾಗ್ತಾನೆ ಇರ್ತವೆ. ನನ್ನ ಕಡೆಯಿಂದ ಯಾವುದೇ ನಮ್ಮ ಆಚರಣೆಗಳು ದಯವಿಟ್ಟು ಏನಾಗಿರ್ಬೇಕಂತ ಹೇಳಿದ್ರೆ, ಅವು ನಮ್ಮ ಯಾರಿಗೂ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ಇರಬೇಕು, ಕೆಡಕನ್ನು ಉಂಟು ಮಾಡದ ರೀತಿಯಲ್ಲಿ ಇರಬೇಕಾಗಿರ್ತಕ್ಕಂಥದ್ದು ಎಲ್ಲ ಆಚರಣೆಗಳದ್ದು ಆಚರಣೆ ಮಾಡ್ತಕ್ಕಂಥ ಜವಾಬ್ದಾರಿ ಅದು. ಹಾಗಾಗಿನೇ ನಾನು ನಿಮಗೆ ಹತ್ರ ವಿನಂತಿಸ್ಕೊಳ್ಳೋದು ಅಂತ ಹೇಳಿದ್ರೆ, ಕೆಲವರು ಯುಗಾದಿ ಅಂತೇಳಿ ಹೊಸ ವರ್ಷವನ್ನು ಆಚರಣೆ ಮಾಡ್ತಾರೆ, ಕೆಲವರು ಇಲ್ಲ ನಾವು ಕ್ಯಾಲೆಂಡರ್ ಇಯರ್ ಪ್ರಕಾರ ಅಂತೇಳಿ ಜನವರಿ 1ನೇ ತಾರೀಕಿನ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀರಿ. ಕೆಲವರು ಎರಡನ್ನೂ ಸಹ ಸಮನಾಗಿ ಏನು ಮಾಡ್ತಾರೆ, ಆಚರಣೆ ಮಾಡ್ತಾರೆ. ಆಚರಣೆ ಮಾಡೋದು ತಪ್ಪೇನಿಲ್ಲ, ಆದರೆ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದಯವಿಟ್ಟು ನಮ್ಮ ಜೀವದ ಬಗ್ಗೆ ನಾವೆಲ್ಲರೂ ಗಮನ ಹರಿಸ್ಬೇಕಾಗ್ತದೆ. ನಾವೆಲ್ಲರೂ ಮನೆ ಮನೆಯಲ್ಲಿ ಸರಳವಾಗಿ ಆಚರಣೆ ಮಾಡೋಣ. ನಾವೆಲ್ಲ ರೋಡಿಗೆ ಬಂದು ಅಥವಾ ಸಿಟಿ ಒಳಗೆ ಹೋಗಿ ಅಲ್ಲೆಲ್ಲ ಫ್ರೆಂಡ್ಸ್ ಕೂಡಿಸ್ಕೊಂಡು ಅಲ್ಲೆಲ್ಲ ಗಲಾಟೆ ಮಾಡಿಕೊಂಡು ಮಧ್ಯರಾತ್ರಿ ಓವರ್ ಡ್ರಿಂಕ್ ಮಾಡಿ ಈ ಥರ ಮಾಡೋದ್ರಿಂದ ನಮ್ಮ ಕೆಲವು ಸಂದರ್ಭದಲ್ಲಿ ಘಟನೆಗಳು ಏನು ಬೇಕಾದ್ರೂ ಆಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಅಪಘಾತಗಳ ಸಂಖ್ಯೆ ಜಾಸ್ತಿ ಅಂತ ಆಗ್ತಕ್ಕಂಥ ಸಾಧ್ಯತೆ ತುಂಬ ಇರ್ತದೆ. ಆ ಕಾರಣಕ್ಕೆ ದಯವಿಟ್ಟು ಆ ಥರ ಹುಚ್ಚಾಟ ಯಾರೂ ಮಾಡೋಕ್ಕೆ ಹೋಗಬೇಡಿ. ಸುರಕ್ಷಿತವಾಗಿ ಮನೆಯಲ್ಲೇ ಆಚರಣೆ ಮಾಡಿ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಚರಣೆ ಮಾಡೋದಕ್ಕೆ ಪ್ರತಿ ವರ್ಷ ಜನವರಿ 1ನೇ ತಾರೀಕು ಬರ್ತಾನೆ ಇರ್ತದೆ. ನಾವು ಸುರಕ್ಷಿತವಾಗಿದ್ದರೆ, ನಮ್ಮ ಜೀವ ಉಳಿದಿತ್ತು ಅಂತ ಹೇಳಿದ್ರೆ ಈ ರೀತಿ ಇರ್ತಕ್ಕಂಥ ಎಷ್ಟೋ ವರ್ಷಗಳ ಆಚರಣೆನ ನಾವು ಮಾಡ್ಬೋದು. ಆದರೆ ನಾವು ಮಾಡಿರ್ತಕ್ಕಂಥ ಒಂದು ಕೆಡಕಿನ ನಿರ್ಧಾರದಿಂದ ಅಥವಾ ನಮ್ಮದು ಒಂದು ಏನು ನೆಗ್ಲಿಜೆನ್ಸಿಂದ ನಮ್ಮ ಜೀವ ಹೋದರೆ ನಾವು ಹೊಸ ವರ್ಷವನ್ನು ಆಚರಣೆ ಮಾಡ್ತಕ್ಕ ಸಂದರ್ಭದಲ್ಲಿ ನಮ್ಮ ಮನೆಯವರೆಲ್ಲನೂ ಶೋಕ ರೀತಿಯಲ್ಲಿ ಇರಬೇಕಾಗುತ್ತೆ, ಮೌನಾಚರಣೆ ಸ್ಥಿತಿಗೆ ತಲುಪಬೇಕಾಗುತ್ತೆ. ಆ ಕಾರಣಕ್ಕೆ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ಹೊಸ ವರ್ಷವನ್ನು ತುಂಬ ಸರಳವಾಗಿ ಒಳ್ಳೆಯ ರೀತಿಯಲ್ಲಿ ಸ್ವಾಗತ ಮಾಡಿ, ಯಾವುದೇ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳಾಗದಂತೆ, ಇಶ್ಯೂಗಳಾಗದಂತೆ ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಪ್ರತಿಯೊಬ್ಬರಿಗಿದೆ. ಅದರಲ್ಲಿ ವಿಶೇಷವಾಗಿ ನಾನು ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ನಾನು ಇದ್ರ ಬಗ್ಗೆ ನಾನು ತುಂಬ ತುಂಬ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಕನ್ಸರ್ನ್ ಇದೆ. ಸ್ಟೂಡೆಂಟ್ಸು ಅನೇಕ ವರ್ಷಗಳ ಕಾಲ ವಿದ್ಯಾಭ್ಯಾಸ ಮಾಡಿ PUC degree ತನಕ ಬಂದಿರ್ತಾರೆ. ಈ ರೀತಿ ಇರ್ತಕ್ಕಂಥ ಎಲ್ಲೋ ಒಂದು ಸಣ್ಣ ಘಟನೆಯಿಂದ ತಮ್ಮ ಲೈಫನ್ನು ಕಳ್ಕೊಳ್ತಕ್ಕಂಥ ಸಾಧ್ಯತೆ ತುಂಬ ಇರ್ತದೆ. ಹಾಗಾಗಿನೇ ಇದ್ರ ಬಗ್ಗೆ ಹೆಚ್ಚಿನದಾಗಿರ್ತಕ್ಕಂಥ ಗಮನ ಕೊಡಿ. ನಾವು ಮಾಡ್ಬೇಕಾಗಿರ್ತಕ್ಕಂಥ ಕೆಲಸಗಳು, ಒಳ್ಳೆಯ ಕೆಲಸಗಳು ಜೀವನದಲ್ಲಿ ಇನ್ನೂ ತುಂಬ ಇದಾವೆ. ಅದ್ರ ಬಗ್ಗೆ ನಾವೆಲ್ಲ ಗಮನ ಕೊಟ್ಟರೆ 100% ನಾವು ಸುರಕ್ಷಿತವಾಗಿರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ದಯವಿಟ್ಟು ಸುರಕ್ಷಿತವಾಗಿರ್ತಕ್ಕಂಥ, ಸರಳವಾಗಿರ್ತಕ್ಕಂಥ ಆಚರಣೆ ನಿಮ್ಮದಾಗಲಿ. Thank you.